Hi friends, ಹೇಗಿದ್ದೀರಿ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಿಚ್ಚ ಸುದೀಪ್ ಅವರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನನ್ನು ಕೊಡ್ತೇನೆ. ಕಿಚ್ಚ ಸುದೀಪ್ ಅವರು ಸ್ಯಾಂಡಲ್ವುಡ್ನ ಮೋಸ್ಟ್ ಹ್ಯಾಂಡ್ಸಮ್ ಹೀರೋ. ಈಗ ಐವತ್ತು ವರ್ಷ ವಯಸ್ಸಾದರೂ ಕೂಡ ಅವ್ರಿಗೆ ಅಷ್ಟೊಂದು ವಯಸ್ಸಾಗಿದೆ ಅನ್ನೋಂಗೆ ಕಾಣೋದೇ ಇಲ್ಲ. ಅದು ಅಲ್ಲದೆ ಕಿಚ್ಚ ಸುದೀಪ್ ಅವರು ನಟನೆಯಿಂದ ಮಾತ್ರ ಅಲ್ಲ, ಅವರು ಫ್ಯಾಮಿಲಿ ವಿಚಾರದಿಂದಲೂ ಕೂಡ ಜನರಿಗೆ ಅಷ್ಟೇ ಇಷ್ಟ ಆಗ್ತಾರೆ. ಯಾಕಂತಂದರೆ ಹೆಂಡತಿ ಹಾಗೆ ಮಗಳನ್ನು ತುಂಬ ಚೆನ್ನಾಗಿ ಪ್ರೀತಿಸ್ತಾರೆ, ಹಾಗೆ ಕುಟುಂಬದ ಜೊತೆಗೆ ತುಂಬ ಚೆನ್ನಾಗಿದ್ದಾರೆ. ಮಗಳಂತೂ ಸಾನ್ವಿ ತುಂಬ ಚೆನ್ನಾಗಿದ್ದಾಳೆ. ಹೆಂಡತಿ ಹಾಗೆ ಮಗಳ ಜೊತೆಗೆ ಉತ್ತಮ ರಿಲೇಷನ್ಶಿಪ್ಪನ್ನು ಇಟ್ಕೊಂಡಿರುವಂಥ ಕಿಚ್ಚ ಯಾವತ್ತೂ ಕೂಡ ಫ್ಯಾಮಿಲಿ ಜಗಳದ ವಿಚಾರವಾಗಿ ಸುದ್ದಿ ಮಾಡಿಲ್ಲ. ಇದೀಗ ಕಿಚ್ಚ ಸುದೀಪ್ ಅವರು ಝೀ ಕನ್ನಡಕ್ಕೆ ಎಂಟ್ರಿ ಕೊಟ್ಟಿದ್ದು, ಮಗಳ ಜೊತೆಗಿನ ಬಾಂಧವ್ಯ ಎಲ್ಲರ ಜೊತೆಗೂ ಕೂಡ ಅವರು ಮಿಂಗಲಾಗುವಂಥ ಪರಿ ನೋಡುಗರ ಕಣ್ಣಂಚಲ್ಲಿ ನೀರು ತರಿಸಿದೆ. ಕಿಚ್ಚ ಸುದೀಪ್ ಅವರು ಸರಿಗಮಪ ವೇದಿಕೆಯಲ್ಲಿ ಭಾಗಿಯಾಗಿದ್ದರು. ವೀಕೆಂಡ್ನಲ್ಲಿ ಭಾಗಿಯಾಗಿದ್ದಂಥ ಕಿಚ್ಚ ಸುದೀಪ್ಗೆ ಝೀ ಕನ್ನಡದವರು ಒಂದಷ್ಟು ಸರ್ಪ್ರೈಸಸ್ಗಳನ್ನು ಕೊಟ್ಟರು. ಹಾಗೆ ಸ್ಪರ್ಧಿಗಳು ಒಂದಷ್ಟು ಹಾಡುಗಳನ್ನು ಹಾಡೋದರ ಜೊತೆಗೆ ಅವರ ಸಿನಿಮಾಗಳ ಹಾಡುಗಳನ್ನು ಹಾಡಿ ಅವರಿಗೆ ಒಂಥರ ಗಿಫ್ಟ್ ಕೊಟ್ಟರು. ಅದಾದ ಬಳಿಕ ಸ್ಟೇಜ್ಗೆ ಬಂದಿದ್ದೆ ಅವರ ಮಗಳು ಸಾನ್ವಿ. ಸಾನ್ವಿ ಬಂದಮೇಲಂತೂ ಬಿಗ್ ಸರ್ಪ್ರೈಸ್ ಆಗಿತ್ತು ಅದು ಕಿಚ್ಚ ಸುದೀಪ್ ಅವರಿಗೆ. ಸಾನ್ವಿ ವೇದಿಕೆಗೆ ಬಂದಿದ್ದು ಮಾತ್ರವಲ್ಲದೆ ತನ್ನ ಅಪ್ಪನಿಗಾಗಿ ಒಂದು ಅದ್ಭುತ ಹಾಡನ್ನು ಹಾಡಿದರು. ಜಸ್ಟ್ ಮಾಸ್ಟ್ ಮಾತಲ್ಲಿ ಅನ್ನೋ ಹಾಡನ್ನು ಹಾಡಬೇಕಾದ್ರೆ ಕಿಚ್ಚ ಸುದೀಪ್ ಅಕ್ಷರಶಃ ಭಾವುಕರಾಗಿದ್ದರು. ಅವರ ಕಣ್ಣಂಚಲ್ಲಿ ತಮ್ಮ ಮಗಳ ಹಾಡನ್ನು ಕೇಳೋದ್ರ ಜೊತೆಗೆ ಒಂಥರ ಭಾವುಕತೆ ಇತ್ತು. ಇದನ್ನು ನೋಡಿ ಅಲ್ಲಿನ ಅಲ್ಲಿದ್ದಂಥ ಜಡ್ಜಸ್ ಕೂಡ ಕಿಚ್ಚ ಸುದೀಪ್ ಅವರ ಬಾಂಧವ್ಯವನ್ನು ನೋಡಿ ಕಣ್ಣೀರು ಹಾಕಿದ್ರು. ಕಿಚ್ಚ ಸುದೀಪ್ ಅವರು ಸ್ಟೇಜ್ ಮೇಲೆ ಬರ್ತಾರೆ. ಮಗಳು ಬಂದಾಗ ಮಗಳ ಜೊತೆಗೆ ಒಂದಷ್ಟು ಹಾಡು ಹರಟೆಯನ್ನು ಹೊಡಿತಾರೆ. ಇದೇ ವೇಳೆ ಸಣ್ಣ ಸಣ್ಣ ಮಕ್ಕಳ ಜೊತೆಗೆ ಮಿಂಗಲ್ ಆಗ್ತಾರೆ. ಹಾಗೆ ಸಾನ್ವಿ ಅವರು ಮ ಪುಟ್ಟ ಮಗುವಾಗಿದ್ದಾಗ ತೆಗೆದುಕೊಂಡಂಥ ಇಮೇಜನ್ನು ಕೂಡ ಇಮಿಟೇಟ್ ಮಾಡಿ ಅಲ್ಲಿ ತೋರಿಸ್ತಾರೆ. ಈ ಟೈಮಲ್ಲಿ ಪ್ರಿಯಾ ಕೂಡ ಮಗಳು ಮತ್ತು ಪತಿಗೆ ಸಾಥನ್ನು ಕೊಡ್ತಾರೆ. ಸೊ ಒಂದು ಒಳ್ಳೆಯ ರಿಲೇಷನ್ಶಿಪ್ಪು, ಒಂದು ಒಳ್ಳೆ ಫ್ಯಾಮಿಲಿಯ ಚಿತ್ರಣವನ್ನು ಅಲ್ಲಿ ತೆಗೆದಿಡ್ತಾರೆ. ಆದರೆ ನಿಜಕ್ಕೂ ಕೂಡ ಅಲ್ಲಿ ಬೇಜಾರಾಗಿದ್ದ ಸಂಗತಿ ಅಂತಂದರೆ ವೀಕ್ಷಕರಿಗೆ ಅಪ್ಪ ಮಗಳ ಬಾಂಧವ್ಯವನ್ನು ನೋಡಿ ಖುಷಿ ಪಡಬೇಕು ಅಥವಾ ಸಾನ್ವಿ ಮಾತನಾಡುವಾಗ ಪ್ರತಿ ಸಾರಿ ಕೂಡ ಇಂಗ್ಲೀಷನ್ನು ಬಳಕೆ ಮಾಡ್ತಾಯಿದ್ರು. ಇದು ಎಲ್ಲೋ ಒಂದು ಕಡೆ ನೋಡುಗರಿಗೆ ಕಿರಿಕಿರಿಯನ್ನು ಉಂಟು ಮಾಡಿತ್ತು. ಯಾಕಂದರೆ ಕಿಚ್ಚ ಸುದೀಪ್ ಅವರು ಪ್ಯಾನ್ ಇಂಡಿಯಾ ಸ್ಟಾರು. ಭಾರತದ ಎಲ್ಲ ಚಿತ್ರಗಳಲ್ಲೂ ಕೂಡ ಸುದೀಪ್ ಅವರ ಹೆಸರಿದೆ. ಅದರಲ್ಲೂ ಕೂಡ ಇತ್ತೀಚೆಗೆ ಹಿಂದಿ ಹಾಗೆ ತೆಲುಗು ಸಿನಿಮಾಗಳಲ್ಲೂ ಕೂಡ ಕಾಣಿಸಿಕೊಳ್ತಿದ್ದಾರೆ. ಆ ವೇದಿಕೆಗಳಲ್ಲೂ ಕೂಡ ಮಾತನಾಡಿದ್ದಾರೆ. ಎಷ್ಟೋ ಸಲ ಬೇರೆಯವರು ಕನ್ನಡವನ್ನು ಕನ್ನಡ ಅಂತ ಹೇಳಿದಾಗಲೂ ಕೂಡ ಸುದೀಪ್ ಅವರು ಅರ್ಧಕ್ಕೆ ತಡೆದು ಅದು ಕನ್ನಡ ಅಲ್ಲ ಕನ್ನಡ ಅಂತ ಹೇಳಿ ಅಂತ ಎಷ್ಟೋ ಸಲ ವೇದಿಕೆ ಮೇಲೆ ಹೇಳಿದ್ದಾರೆ. ಅಲ್ಲಿ ಎಷ್ಟೋ ಸಲ ಆ ಬಿಗ್ ಬಾಸ್ ಸ್ಪರ್ಧಿಗಳಿಗೂ ಕೂಡ ಹೇಳ್ತಾ ಇದ್ರು. ಆದರೆ ಈಗ ಸುದೀಪ್ ಅವರು ತಮ್ಮ ಮಗಳು ವೇದಿಕೆಯಲ್ಲಿ ಕನ್ನಡದ ಹೆಸರಾಂತ ರಿಯಾಲಿಟಿ ಶೋ ಆಗಿರುವಂಥ ಸರಿಗಮಪ ವೇದಿಕೆಯಲ್ಲಿ ಇಂಗ್ಲೀಷನ್ನು ಮಾತನಾಡ್ತಾ ಇದ್ದರೂ ಕೂಡ ಸುದೀಪ್ ಅವರು ತಡೆಯೋಕ್ಕೆ ಹೋಗಿಲ್ಲ. ಇದು ಎಷ್ಟೋ ಜನರಿಗೆ ಅಸಮಾಧಾನವನ್ನು ಉಂಟು ಮಾಡಿದೆ. ಕಿಚ್ಚ ಸುದೀಪ್ ಅವರು ಬೇರೆಯವರಿಗೆ ಹೇಳೋದು ಮಾತ್ರವಲ್ಲ, ತಮ್ಮ ಮಗಳಿಗೂ ಕೂಡ ಕನ್ನಡವನ್ನು ಮಾತಾಡೋಕ್ಕೆ ಹೇಳಬೇಕು. ಅದು ಕೂಡ ವೇದಿಕೆಗಳಲ್ಲಿ ಬಂದಾಗಾದರೂ ಕೂಡ ಅವರ ಮಗಳು ಕನ್ನಡವನ್ನು ಮಾತಾಡಿದರೆ ಚೆನ್ನಾಗಿರುತ್ತೆ ಅಂತಿದ್ದಾರೆ.